ಮಲೆನಾಡಿನ ಹಂಚಿನ ಮಾಡುಗಳಲ್ಲಿ ಈ ಸಮಯ ಕಂಡುಬರುವ ಕಂಬಳಿ ಹುಳದ ಸಮಸ್ಯೆಗೆ ಸರಳ ಪರಿಹಾರವೊಂದನ್ನು ತಿಳಿಸ್ತಾ ಇದ್ದೇನೆ. ಅತ್ಯಂತ ಪರಿಣಾಮಕಾರಿಯಾಗಿ ಕಂಬಳಿ ಹುಳುವನ್ನು ಹೋಗಲಾಡಿಸುವ ಈ ವಿಧಾನಕ್ಕೆ ಬೇಕಾಗಿರುವುದು ಕೇವಲ ನೆಲ್ಲಿಗಿಡದ ಸೊಪ್ಪಿನ ಚೆಂಡೆಗಳು ಮಾತ್ರ. ಬಹುತೇಕವಾಗಿ ಎಲ್ಲ ಕಡೆ ನೆಲ್ಲಿ ಗಿಡ ಮರಗಳು ಇದ್ದೇ ಇರುತ್ತವೆ. ಅವುಗಳಿಂದ ಕೆಲ ಸೊಪ್ಪಿನ ತುಂಡು ಅಥವಾ ಚೆಂಡೆಗಳನ್ನು ಈ ರೀತಿ ತೆಗೆದುಕೊಂಡರೆ ಸಾಕು. ನಮ್ಮ ಮಲೆನಾಡಿನಲ್ಲಂತೂ ಮನೆಯ ಪಕ್ಕದ ಬೆಟ್ಟಗಳಲ್ಲೇ ಬಹುತೇಕ ಮರಗಿಡಗಳು ಕಾಣಸಿಗುತ್ತವೆ. ಗಣೇಶ ಚೌತಿಯಿಂದ ನವರಾತ್ರಿ ಅವಧಿ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಮಳೆ ಕಡಿಮೆಯಾಗಿ ಬಿಸಿಲು ಬೀಳಲು ಪ್ರಾರಂಭಿಸುವ ಅವಧಿಯಲ್ಲಿ ಸುಂದರ ಪರಿಸರವನ್ನು ಕಾಣಬಹುದು. ಆದರೆ ಇದೇ ಸಮಯದಲ್ಲಿ ಮಲೆನಾಡಿನ ಈ ರೀತಿಯ ಸಾಂಪ್ರದಾಯಿಕ ಹೆಂಚಿನ ಮನೆಗಳ ಹಂಚುಗಳ ಅಡಿಭಾಗದಲ್ಲಿ ಈ ಕಂಬಳಿ ಹುಳುಗಳ ಉಪಟಳ ಪ್ರಾರಂಭವಾಗುತ್ತದೆ. ಇವುಗಳನ್ನೆಲ್ಲ ಕಂಡಲ್ಲಿ ಹುಡುಕಿ ಗುಡಿಸಿ ಸ್ವಚ್ಛಗೊಳಿಸಿಕೊಳ್ಳುವುದು ಸಹ ಕಷ್ಟಕರ ಕೆಲಸವೇ ಸರಿ. ಕಂಡ ಕಂಡಲ್ಲಿ ಹರಿಯುವ ಹಾಗೂ ಬೀಳುವ ಮೂಲಕ ತೀರಾ ಕಿರಿಕಿರಿ ಉಂಟು ಮಾಡುವ ಇವುಗಳನ್ನು ಎಷ್ಟೇ ಸ್ವಚ್ಛಗೊಳಿಸಿದರೂ ಸಹ ಮತ್ತೆ ಬಲು ಬೇಗ ತಯಾರಾಗತೊಡಗುತ್ತವೆ. ಇವುಗಳನ್ನು ಈ ರೀತಿ ಪದೇ ಪದೇ ಗುಡಿಸಿ ಸಂಗ್ರಹಿಸಿ ಹೊರಹಾಕುವುದು ಸಹ ಸುಲಭದ ಕೆಲಸವೇನಲ್ಲ. ಈ ಸಮಸ್ಯೆಯ ಪರಿಹಾರಕ್ಕೆ ಸರಳ ಉಪಾಯವೆಂಬಂತೆ ನೆಲ್ಲಿ ಚೆಂಡೆ ಎಂಬ ರಾಮಬಾಣವನ್ನಿಲ್ಲಿ ನಾನು ತೆಗೆದುಕೊಂಡು ಬಂದಿದ್ದೇನೆ. ನೆಲ್ಲಿ ಸೊಪ್ಪನ್ನು ಈ ರೀತಿ ಹಂಚಿನ ಮಾಡಿನಡಿಯಲ್ಲಿ ಅಲ್ಲಲ್ಲಿ ಸಿಕ್ಕಿಸಿಟ್ಟರೆ ಸಾಕು, ಕೆಲ ದಿನಗಳ ಅಂತರದಲ್ಲಿ ಕಂಬಳಿ ಹುಳುಗಳು ನಿಧಾನವಾಗಿ ಕಣ್ಮರೆಯಾಗುತ್ತವೆ. ಈ ರೀತಿಯ ಯಾವುದೇ ರಾಸಾಯನಿಕ ಔಷಧ ಬಳಸದೆ ನೆಲ್ಲಿ ಸೊಪ್ಪೆಂಬ ವನಸ್ಪತಿಯಿಂದ ಮಲೆನಾಡಿನ ಹಂಚಿನ ಮಾಡಿನಡಿಯ ಕಂಬಳಿ ಹುಳುಗಳನ್ನು ನೈಸರ್ಗಿಕವಾಗಿ ನಿಯಂತ್ರಿಸುವ ವಿಧಾನ ಅಚ್ಚರಿಯಾದರೂ ಅಷ್ಟೇ ಸತ್ಯ.